ನಿಮ್ಮ ಅಪ್ಪಂದ ಸರ್ಕಾರ ಜೈಲಿಗೆ ತಳ್ಳಿದ್ರೆ ಮುದ್ದೆ ಊಟ ತಿಂದಾಗ ಗೊತ್ತಾಗುತ್ತೆ ಸರ್ಕಾರ ಏನು ಕಾನೂನೇನು ಅಂತ. ಕೋಟಿ ಕೋಟಿ ಲೂಟಿ. ನೀನು ಮಾಡಿರೋ ಹಗರಣಕ್ಕೂ ಸೋಮಶೇಖರ್ಗೂ ಏನ್ ಸಂಬಂಧ? ಅವ್ನು ಯಾವನಾರು ಆಗಿರ್ಬೋದು, ಪಕ್ಕ ಜೈಲೇ ನಿನಗೆ. ಲೂಟಿ ಮಾಡಿ ಲೂಟಿ ಮಾಡಿ ನಿನ್ ಮನೆ ಬಂಗ್ಲೆಗಳು ಕಟ್ಟಿಸ್ಕೋತಾ ಇರು. ಇಲ್ಲಿ ಬಡ ಬಗ್ರು ಮನೆ ಮಾರಾಟ ಮಾಡ್ಕೊಂಡು ಹೋಯ್ತಾ ಇರ್ತಾರೆ ಊರ್ ಬಿಟ್ಬಿಟ್ಟು. ಸ್ನೇಹಿತರೆ ನಮಸ್ತೆ. ನೋಡಿ, ನಮ್ಮ ರಾಮೋಹಳ್ಳಿ, ನಮ್ಮ ಕೆಂಗೇರಿ, ಇದು ಬೆಂಗಳೂರು ದಕ್ಷಿಣ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ರಾಮೋಹಳ್ಳಿನಲ್ಲಿರುವಂಥದ್ದು. ಈ ಒಂದು ಸೊಸೈಟಿನಲ್ಲಿ ಏನು ರೈತಾಪಿ ವರ್ಗದವ್ರು ಬರ್ತಾರೆ, ಎಲ್ಲ ಹೆಣ್ಮಕ್ಳು, ಎಲ್ಲ ಪಾಪ ಕಾಲು ಕೈ ಇರದೇ ಇರೋರು, ವಯಸ್ಸಾದವರು, ಹೆಣ್ಮಕ್ಳು, ಇಂಥವ್ರೇ ಟಾರ್ಗೆಟ್ ಈ ಸೊಸೈಟಿಗೆ. ಅವ್ನು ಯಾವನೋ ಅಧ್ಯಕ್ಷ ವೇಣುಗೋಪಾಲ್ ಅಂತೆ. ಇಲ್ಲಿ ಎಲ್ಲ ಜನಗಳ ಹತ್ರ 3 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ ಇಸ್ಕೊಂಡು ಮುಂಡೈಕೊಳ್ಳೋದು, ಅಲ್ಲಿ ಹೋಗಿ ಯಾವುದೋ ಲೇಔಟ್ಗಳನ್ನು ಮಾಡುವಂಥದ್ದು, ದೊಡ್ಡ ಮನೆಗಳನ್ನು ಕಟ್ಸ್ಕೊಳ್ಳುವಂಥದ್ದು. ಯಾವನ್ರೆ ಅವನು ವೇಣುಗೋಪಾಲು? ಏನ್ ನೀನೇನು ದೊಡ್ಡ ಈ ಸಮಾಜಕ್ಕೆ ದೊಡ್ಡ ದಾದ ಅನ್ಕೊಬಿಟ್ಟವನು ಅವನು? ಆ ಪಾಪ ಅವ್ರು ಯಾರೋ ನೊಂದಿರೋರು ಹೇಳ್ತಾರೆ ರೌಡಿಸಮ್ ಅಂತೆ. ಸಾರ್ವಜನಿಕರ ದುಡ್ಡನ್ನೇ ಈಸ್ಕೊಬಿಟ್ಟು ಏನೋ ನಿಂದು ರೌಡಿಸಮು? ಈಗ ಪ್ರತಿಯೊಂದಕ್ಕೂ ಉತ್ತರ ಕೊಡ್ಬೇಕಾಗ್ತದೆ. ಅವ್ರು ಯಾರೋ ಸೊಸೈಟಿ ಹತ್ರ ಹೋದ್ರೆ ಪಾಪ ಹೆಣ್ಮಕ್ಳನ್ನೆಲ್ಲ ಎದುರಿಸೋದಂತೆ, ದುಡ್ಡು ಕೊಡಲ್ಲ ಏನ್ ಮಾಡ್ಕೋತೀರಾ ಮಾಡ್ಕೊ ಅನ್ನೋದಂತೆ, ಏನೋ ಅಂತಾರಂತೆ, ಏನದು ಸರ್ಕಾರ ನಂದಂತೆ, ನಿಮ್ಮ ಅಪ್ಪಂದ ಸರ್ಕಾರ? ಯಾರೇ ಅದು ವೇಣುಗೋಪಾಲು? ಒಂದು ಸಲ CCB enquiry ಹಾಕ್ಬಿಟ್ಟು ಜೈಲಿಗೆ ತಳ್ಳಿದ್ರೆ ಮುದ್ದೆ ಊಟ ತಿಂದಾಗ ಗೊತ್ತಾಗುತ್ತೆ ಸರ್ಕಾರ ಏನು ಕಾನೂನೇನು ಅಂತ. ನಾಳೆನೇ ಇಮ್ಮಿಡಿಯೇಟ್ FIR ಮಾಡಿಸ್ತೀನಿ ಮಿಸ್ಟರ್ ವೇಣುಗೋಪಾಲ್. ನಾಳೆಯಿಂದ ಮುದ್ದೆ ಕಡಿಯುವಂತೆ ಜೈಲಲ್ಲಿ. ಸಾರ್ವಜನಿಕರಿಗೆ ಇದೇನು ಅವ್ನು ಯಾವನು ಸುರೇಶ್ ಸೆಕ್ರೆಟರಿ ಸುರೇಶ್ ಅಂತೆ, ಅಧ್ಯಕ್ಷ ವೇಣುಗೋಪಾಲ್ ಅಂತೆ, ಇಬ್ಬರು ಸೇರ್ಕೊಂಡು ಲೂಟಿ ಮಾಡಿದ್ರು. ಕೋಟಿ ಕೋಟಿ ಲೂಟಿ ಸಾರ್ವಜನಿಕರಿಗೆ. ಅದಕ್ಕೇನೆ ಪ್ರತಿ ಸಲವೂ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಸೊಸೈಟಿ, ಬ್ಯಾಂಕು, ಈ ರಿಯಲ್ ಎಸ್ಟೇಟ್ ಸ್ಕ್ಯಾಮ್ಗಳು ಮಾಡ್ತಾರಲ್ಲ, ಈ ಲೋನ್ಗಳೆಲ್ಲ ಸೇರ್ಕೊಂಡು ಸಾರ್ವಜನಿಕರು ಬಡಬಗ್ಗರು ಒಂದು ಸ್ವಲ್ಪ ಯೋಚನೆ ಮಾಡಿ ಇಂಥ ಲೋನ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅಂತ ನಾನು ಯಾಕೆ ಹೇಳ್ತಾ ಇರ್ತೀನಿ ಪ್ರತಿ ಸಲ ಅಂದ್ರೆ, ಈ ತರ ಬಡ ಬಗ್ಗರ ದುಡ್ಡನ್ನ ಕ್ಲೀನಾಗಿ ಲೂಟಿ ಮಾಡಿ ಒಂದು ದೊಡ್ಡ ದೊಡ್ಡ ಬಂಗಲೆಗಳನ್ನ ಕಟ್ಟಿಸ್ಕೊಬಿಡ್ತಾರೆ ಅವರು. ಪಂಚಾಯಿತಿ ಅಧ್ಯಕ್ಷ ಆಗ್ಬಿಡ್ತಾರೆ. ಅಧ್ಯಕ್ಷ ಆದ್ಮೇಲೆ ದೊಡ್ಡ ಬಿಲ್ಡಿಂಗ್ ಆಟೋಮೆಟಿಕಲಿ ಬರ್ತದೆ. 15 ಕೋಟಿ ಬರೋಬ್ಬರಿ ಲೂಟಿ ಅಂತೆ ಸೊಸೈಟಿನಲ್ಲಿ. ಯಾರಿದು ಹಗರಣ? ಯಾರವನು ಅಧ್ಯಕ್ಷ ಬಂದ್ರೆ ಇಲ್ಲಿ ಯಾವ್ದೋ BJP, Congress, ಯಾವ್ದಾವ್ದೋ ರಾಜಕಾರಣಗಳನ್ನ ಬಳಸ್ಕೊಂಡು ಪಕ್ಷದ ಹೆಸರುಗಳನ್ನ ಮಾಡ್ಕೊಂಡು ಯಾರೋ ಸೋಮಶೇಖರ್ ಹತ್ರ ಇದೀನಿ ಅನ್ಬಿಡೋದಂತೆ. ಸೋಮಶೇಖರ್ ಏನಾಗ್ಬೇಕು ಅದಕ್ಕೆ? ನೀನು ಮಾಡಿರೋ ಹಗರಣಕ್ಕೂ ಸೋಮಶೇಖರ್ಗೂ ಏನ್ ಸಂಬಂಧ?
ನಿನಗೊಬ್ಬಂಗೇನೋ ಸೋಮಶೇಖರ್ ಗೊತ್ತಿರೋದಂಗಾದ್ರೆ ಈಗ ನಾವೆಲ್ಲ ವೋಟರ್ಸ್ ಇಲ್ಲಿ ಸೋಮಶೇಖರ್ ನಮಗೂ ಸಪೋರ್ಟ್ ಮಾಡ್ತಾರೆ, ನಿಮಗೂ ಸಪೋರ್ಟ್ ಮಾಡ್ತಾರೆ. ಸಾರ್ವಜನಿಕರಿಗೆ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡೋದಕ್ಕೇನೆ MLA ಆಗಿ ನಾವು ಆಯ್ಕೆ ಮಾಡಿರುವಂಥದ್ದು ಅವರನ್ನ. ಇಲ್ಲಿ ನೀನು ಮಾಡಿರುವಂಥ ಭ್ರಷ್ಟಾಚಾರಕ್ಕೆ, ನೀನು ಮಾಡಿರುವಂಥ ಮೋಸಕ್ಕೆ ಸಪೋರ್ಟ್ ಮಾಡಲಿ ಅಂತಲ್ಲ ಸೋಮಶೇಖರ್ನ ಆಯ್ಕೆ ಮಾಡಿರೋದು ನಾವಿಲ್ಲಿ. ಮಿಸ್ಟರ್ ಡಿಸ್ಟಿಕ್ ರಿಜಿಸ್ಟರ್ ಆದಂಥ ಮಿಸ್ಟರ್ ಶಶಿಧರ್ ಅವರೇ, ನಾನು ಇವತ್ತು ಪ್ರತಿಯೊಂದು ಮಾಧ್ಯಮಗಳ ಮೂಲಕ ನಿಮಗೆ ನಾನು ಹೇಳ್ತಿರುವಂಥದ್ದು ಏನು, ಹತ್ತಾರು ಕೋಟಿ ಹಗರಣ ಆಗಿದೆ ರಾಮೋಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ. ಇದ್ರ ಮೇಲೆ ನಾಳೆನೇ FIR ಆಗಬೇಕು, ನಾಳೆನೇ ಇಮ್ಮಿಡಿಯೇಟ್ CCBಗೆ ಟ್ರಾನ್ಸ್ಫರ್ ಮಾಡಿ. ಏನು 14 ಜನ 15 ಜನ ಲೂಟಿಕೋರಿದ್ದಾರೆ, ಇಮ್ಮಿಡಿಯೇಟ್ CCBಗೆ ಕೇಸನ್ನು ವರ್ಗಾವಣೆ ಮಾಡಿ ಅವರ ಆಸ್ತಿಗಳು, ಅವ್ರು ಏನು ರಿಯಲ್ ಎಸ್ಟೇಟ್ ಮಾಡಿದ್ದಾರೆ, ಇಲ್ಲ ಎಲ್ಲೆಲ್ಲಿ ಮನೆಗಳನ್ನು ತಗೊಂಡಿದ್ದಾರೆ, ಕಾರ್ಗಳನ್ನು ತಗೊಂಡಿದ್ದಾರೆ, ಇಮ್ಮಿಡಿಯೇಟ್ ಸೀಸ್ ಆಗಬೇಕು ಅಷ್ಟೇ. ಅವನು ಯಾವನಾರು ಆಗಿರ್ಬೋದು. ಸೋಮಶೇಖರ್ ಹೆಸರು ಹೇಳ್ಕೊಂಡು ಇನ್ನೊಂದ್ಸಲ ಯಾರಾದರೂ ನೀವೇನಾದ್ರು ಮಾಡಿದ್ರೆ ಮಾತ್ರ ಪಕ್ಕ ಜೈಲೇ ನಿನಗೆ ಮಿಸ್ಟರ್ ವೇಣುಗೋಪಾಲ್, ಪಕ್ಕ ಜೈಲೇ. ಈಗ ನಾಳೆ ಎಷ್ಟೊತ್ತು ಬಂದಿಲ್ಲಿ ಯಾರ್ಯಾರು ಸಾರ್ವಜನಿಕರಿಗೆ ಮೋಸ ಆಗಿದೆ, 3 ಲಕ್ಷ, 5 ಲಕ್ಷ, 10 ಲಕ್ಷ, ಆ ಸೊಸೈಟಿನಲ್ಲಿ ಕೆಲಸ ಮಾಡೋರ ಹತ್ರ 10 ಲಕ್ಷ ದುಡ್ಡು ಕಿತ್ಕೊಂಡಿದ್ಯಲ್ಲಪ್ಪ ನೀನು ಭಗವಂತ. ಆ ಪಾಪ ಏನು ಆಗಲ್ಲ ಅವ್ರ ಕೈಯಲ್ಲಿ 10 ಲಕ್ಷ ದುಡ್ಡು. ಸ್ನೇಹಿತರೆ, ಪ್ರತಿಯೊಂದನ್ನು ತಲೆಗೆ ಹಾಕೊಂಡು ವ್ಯವಹಾರಗಳನ್ನ ಮಾಡಬೇಕು ಅಂತ ಇದೇ ಕಾರಣ ಕೇಳೋದು. ದೊಡ್ಡವರು ದೊಡ್ಡದಾಗಿ ವ್ಯವಹಾರ ಮಾಡ್ತಾರೆ ಅಂತ. ಪಾಪ ಅವ್ರು ಯಾರೋ ಆ ನೋಡಿ, ಆ ಅಜ್ಜಿ 3 ಲಕ್ಷ ಡೆಪಾಸಿಟ್ ಮಾಡಿದಾರಂತೆ. ಕೇಳಕ್ ಹೋದ್ರೆ ನಾವು ರೌಡಿಗಳು ಅಂತಾರಂತೆ. ರೌಡಿಗಳು ಅಂದ್ರೆ ಬೂಟಲ್ಲಿ ಬೀಳ್ತವೆ ವೇಟು. ಮಾಡ ಹಲ್ಕ ಕೆಲಸಗಳೆಲ್ಲ ಮಾಡ್ಬಿಟ್ಟು 4 ಜನ ಕರ್ಕೊಂಡು ಹೋಗ್ಬಿಟ್ಟು ರೌಡಿಸಮ್ ಮಾಡಿಸ್ಬಿಡೋದಾ? ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ ಇಲ್ಲಿ? ಅಪ್ಪ ಕೆಲಸ ಮಾಡೋರ ಹತ್ರ ಎಲ್ಲ ಲೂಟಿ ಮಾಡ್ತೀರಲ್ರಿ ನೀವು. 10 ಲಕ್ಷ ಲೂಟಿ ಮಾಡ್ತಾನೆ, 10-10 ಲಕ್ಷ 4 ಜನ ಹತ್ರ ಲೂಟಿ ಮಾಡಿದ್ರೆ ನಾವು ಒಂದು ಫಾರ್ಚುನರ್ ಬಂದೇ ಬರುತ್ತೆ. ಇಲ್ಲಿ 10-10 ಲಕ್ಷ 25 ಜನದ ಹತ್ರ ಲೂಟಿ ಮಾಡಿದ್ರೆ 2.5 ಕೋಟಿ ಬಂದೇ ಬರುತ್ತೆ. ಲೂಟಿ ಮಾಡಿ ಲೂಟಿ ಮಾಡಿ ನಿನ್ ಮನೆ ಬಂಗ್ಲೆಗಳು ಕಟ್ಟಿಸ್ಕೋತಾ ಇರೋ. ಇಲ್ಲಿ ಬಡ ಬಗ್ರು ಮನೆ ಮಾರಾಟ ಮಾಡ್ಕೊಂಡು ಹೋಯ್ತಾ ಇರ್ತಾರೆ ಊರ್ ಬಿಟ್ಬಿಟ್ಟು.
2 ವರ್ಷದಿಂದ ಈ ಘಟನೆ ನಡೆದಿದೆ. ಇದನ್ನ ನಾವು ತುಂಬಾ ಸರಿ ನಾನು DR ಆಫೀಸ್ಗೂ ಇದರಿಂದ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದು ಏನು ಕಾರ್ಯಗತಕ್ಕೆ ಬರ್ದೇ ಇರೋ ಕಾರಣ ನಾನು ಶೋಭಾ ಮೇಡಮ್ ಅವ್ರು ಕೂಡ ಇದ್ರ ಬಗ್ಗೆ ಹೋಗಿ ಮಾತಾಡಿ ಒಂದು ಲೆಟರ್ನ ಕೊಟ್ಟು ಬಂದಿದ್ದೀನಿ. ಸೊ ಮೇಡಮ್ ಇನ್ಫಾರ್ಮ್ ಮಾಡಿದ್ಮೇಲೆ ಇಲ್ಲಿ ಒಂಚೂರು ತನಿಖೆ ಆಗ್ತಾ ಇದೆ, ಆದ್ರೆ ಯಾವ್ದೋ ರಿಸಲ್ಟ್ ಕಾಣ್ತಾ ಇಲ್ಲ ನಮ್ಗೆ. ಬರೀ 1 ವರ್ಷದ ಆಡಿಟಿಂಗ್ ಆಗಿದೆ. ರೈತರಿಗೆಲ್ಲ ತುಂಬಾ ಅನ್ಯಾಯ ಆಗಿದೆ. ಎಷ್ಟೋ ರೈತರನ್ನ ಇದರಿಂದ ಬೆದರಿಸಿ ದುಡ್ಡುಗಳನ್ನ ಕಟ್ಟಿಸ್ಕೊಂಡಿದ್ದಾರೆ. ನಾವು ಕೇಳೋದಿಷ್ಟೇ, ಅನ್ಯಾಯಕ್ಕೊಳಗಾಗಿರೋ ಜನಕ್ಕೆ ನ್ಯಾಯ ಕೊಡ್ಸಿ. ಇದರಿಂದ ನಮ್ಗೆ ಯಾವುದೇ ಸ್ವಾರ್ಥ ಇಲ್ಲ, ಯಾರ್ದೋ ತೇಜೋವಧೆ ಮಾಡ್ಬೇಕು ಅಂತಿಲ್ಲ, ಯಾರ ಹೆಸರಕ್ಕೆ ಮಾನಹರಣ ಮಾಡ್ಬೇಕು ಅನ್ನೋದಿಲ್ಲ. ನಮ್ ಜನಕ್ಕೆ ಇದರಿಂದ ತೊಂದರೆ ಆಗಿದೆ, ನ್ಯಾಯ ಕೊಡ್ಸಿ. ಇಂಥ ಜನಗಳು ಅನ್ಯಾಯಕ್ಕೊಳಗಾಗೋದು ಇದರಿಂದ ನಿಲ್ಬೇಕು. ಇಂಥವ್ರಿಗೆ ಧೈರ್ಯ ಬರ್ಬೇಕು. ನಮ್ಮ ದುಡ್ಡು, ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ನಮ್ಮದೇ. ಅದು ಎಲ್ಲೇ ಹಾಕಿರ್ಬೋದು, ಅವ್ರ ಸೊಸೈಟಿಲಿ ಹಾಕಿರ್ಬೋದು, ಬ್ಯಾಂಕಲ್ಲಿ ಹಾಕಿರ್ಬೋದು, ಎಲ್ಲೇ ಹಾಕಿರ್ಬೋದು. ಅವರು ಅವ್ರ ತಮ್ಮ ಕಷ್ಟ ಕಾಲಕ್ಕೆ ಅಂತ ಹಾಕೊಂಡಿರ್ತಾರೆ. ಅಂತದನ್ನ ಇವ್ರು ಸ್ವಂತಕ್ಕೆ ಬಳಸ್ಕೊಂಡು ಜನರಿಗೆ ಅನ್ಯಾಯ ಮಾಡೋದಲ್ದಿರ ದೌರ್ಜನ್ಯ ಮಾಡೋದು ಯಾವ ನ್ಯಾಯ? ಇವ್ರನ್ನೇ ಕೇಳಿ ಅವ್ರದ್ದು ಎಷ್ಟು ದುಡ್ಡು ಬರ್ಬೇಕು ಅಂತ.
3 ಲಕ್ಷ ಬರ್ಬೇಕು ಸ್ವಾಮಿ.
ಸರ್, ನಮ್ದು 3 ಲಕ್ಷ ಬರಬೇಕು.
ನಿಮ್ದು?
ಸ್ತ್ರೀಶಕ್ತಿ ಸಂಘದಿಂದ ಈ ತರ ಅನ್ಯಾಯ ಮೋಸ ಮಾಡ್ತಾವ್ರೆ.
ಹ್ಞೂ.
ಎಷ್ಟು ಕಿತ ಕೇಳಿದ್ರು ನಮ್ಗೆ ನ್ಯಾಯನೇ ಕೊಟ್ಟಿಲ್ಲ. ಎಷ್ಟು ಕಿತ ಓಡಾಡಿದ್ರು, ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ರಜೆಗಳಾಕ್ ಬಂದ್ರು ನಮ್ಗೆ ಬೆಲೆನೇ ಕೊಟ್ಟಿಲ್ಲ. ಈ ತರ ಮಾಡ್ತಾವ್ರೆ.
ಅಣ್ಣ, ನಮಗೆ 3.5 ಲಕ್ಷ ಬರ್ಬೇಕಣ್ಣ. ನಮ್ಮ ಗಂಡನ್ ಸ್ಯಾನೆ ಸೀರಿಯಸ್ ಸ್ವಾಮಿ, ನೋಡಲ್ಲ.